ರಾಜ್ಯದಲ್ಲಿ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಹಿನ್ನೆಲೆ ಇವತ್ತು ಬಿಜೆಪಿ ನಿಯೋಗದಿಂದ ಮಧುಸೂದನ್ ನಾಯಕ್ರನ್ನ ಭೇಟಿ ಮಾಡಲಾಗತ್ತೆ. ಮಧುಸೂದನ್ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ಅಧ್ಯಕ್ಷರು. ಕ್ರಿಶ್ಚಿಯನ್ ಜೊತೆ ಹಿಂದೂ ಜಾತಿಗಳ ಬಗ್ಗೆ ಗೊಂದಲ ಹಿನ್ನೆಲೆ ಗೊಂದಲ ವಿಚಾರ ಕೈ ಬಿಡುವಂತೆ ಬಿಜೆಪಿ ನಾಯಕರು ಒತ್ತಾಯ ಮಾಡ್ತಾ ಇದ್ದಾರೆ. ಛಲವಾದಿ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಇವತ್ತು ಅಧ್ಯಕ್ಷರನ್ನ ಭೇಟಿ ಮಾಡಲಾಗತ್ತೆ. ಬೆಳಗ್ಗೆ 11 ಗಂಟೆಗೆ ಅಧ್ಯಕ್ಷರನ್ನ ಭೇಟಿಯನ್ನ ಮಾಡಲಿದ್ದಾರೆ ಬಿಜೆಪಿ ನಾಯಕರು. ಒಂದಷ್ಟು ಗೊಂದಲಗಳಿದೆಯಲ್ಲ, ಈ ಹಿಂದೂ ಧರ್ಮದ ಕೆಲವು ಉಪಜಾತಿಗಳ ಜೊತೆಗೆ ಕ್ರಿಶ್ಚಿಯನ್ ಸೇರ್ಕೊಬಿಟ್ಟಿದೆಯಲ್ಲ, ಸೊ ಹಾಗಾಗಿ ಸಮಸ್ಯೆ ಆಗ್ತಾ ಇದೆ. ಇದನ್ನ ತೆಗೆದುಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಿಜೆಪಿಗರು ಇದೀಗ ಹೋರಾಟ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಇದೀಗ ಆಯೋಗದ ಅಧ್ಯಕ್ಷರನ್ನ ಭೇಟಿ ಮಾಡಿ ಮಾತುಕತೆಯನ್ನ ಮಾಡಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. 11 ಗಂಟೆ ಸುಮಾರಿಗೆ ಭೇಟಿಯನ್ನ ಮಾಡಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಇವತ್ತು ಬಿಜೆಪಿ ನಿಯೋಗದಿಂದ ಭೇಟಿಯನ್ನ ಮಾಡಿ ಚರ್ಚೆಯನ್ನ ಮಾಡಲಾಗುತ್ತೆ. ಇದೊಂದು ಗೊಂದಲ ಈಗಲೇ ಬಗೆಹರಿಸ್ಕೊಳ್ಬೇಕಾಗತ್ತೆ. ಸೊ ನೀವು ಅದು ಹೇಗೆ ಹಿಂದೂ ಧರ್ಮದ ಉಪಜಾತಿಗಳ ಜೊತೆಗೆ ಕ್ರಿಶ್ಚಿಯನ್ನನ್ನು ಸೇರಿಸ್ಕೊಳ್ತಾ ಇದ್ದಾರೆ, ಅದು ಯಾವ ಅಂದಾಜಿನ ಮೇಲೆ, ಯಾವ ಆ್ಯಂಗಲ್ಸ್ಗಳ ಮೇಲೆ ಅದು ಗೊತ್ತಿಲ್ಲ. ಬಟ್ ಇದು ನಾಳೆ ದಿನ ಸಮಸ್ಯೆ ಆಗ್ಬಹುದು. ಸೊ ಈಗಾಗಲೇ ಹಿಂದೂ ಧರ್ಮದವ್ರಿಗೆ ಏನು ಹೇಳ್ತಾ ಇರೋದು, ನಮ್ಗಳಿಗೆ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ, ಹೀಗಿರಬೇಕಾದ್ರೆ ಇನ್ಯಾವುದೋ ಧರ್ಮದವರು ನಮ್ಮ ಜಾತಿ ಜೊತೆಗೆ ಈ ಸರ್ನೇಮ್ ಥರ ಸೇರಿಸ್ಕೊಬಿಡ್ತಾರೆ ಅಂತಂದರೆ ಪ್ರಾಬ್ಲಮ್ ಆಗತ್ತೆ. ಆಗ ನೀವು ಅವ್ರನ್ನ ಹಿಂದೂ ಅಂತ ಕನ್ಸಿಡರ್ ಮಾಡ್ತಿರೋ, ಕ್ರಿಶ್ಚಿಯನ್ ಅಂತ ಕನ್ಸಿಡರ್ ಮಾಡ್ತಿರೋ, ಅವರ ಆಚಾರ ಅರ್ಧ, ಆಗ ಥರ ಅರ್ಧ, ಈ ಥರ ಎಲ್ಲದರಲ್ಲೂ ಟೋಟಲ್ ಆಗಿ ಗೊಂದಲಗಳೇ ಇರುತ್ತೆ. ಹಾಗಾಗಿ ಇದು ಬೇಡ, ಅವಶ್ಯಕತೆ ಇಲ್ಲ ಅನ್ನುವಂಥ ಬೇಡಿಕೆಯನ್ನು ಇಡಲಿದ್ದಾರೆ. ನೋಡಿ, ಸಮಸ್ಯೆಗಳಾಗತ್ತೆ. ಅದು ನೀವು ಸರ್ಕಾರದಿಂದ ಬರುವಂಥ ಯೋಜನೆಗಳಿಂದನೋ ಅಥವಾ ನೀವು ಲೆಕ್ಕಾಚಾರ ಹಾಕುವಂಥ ವಿಚಾರದಲ್ಲೋ ಅಂಕಿಅಂಶದ ವಿಚಾರದಲ್ಲೋ ಗೊಂದಲ ಆಗತ್ತೆ. ಒಂದು ಧರ್ಮವನ್ನು ಅನುಸರಿಸ್ಕೊಂಡು ಹೋಗ್ತೀವಿ ಅಂತಂದರೆ ಆ ಧರ್ಮಕ್ಕೆ ಸೀಮಿತವಾಗಿರಬೇಕು. ಅದರ ಜೊತೆಗೆ ನೀವು ಇನ್ನೂ ಒಂದು ಧರ್ಮದಲ್ಲಿ ಅದು ಉಪಜಾತಿಯಾಗಿರ್ತೀವಿ ಅಂತಂದರೆ ಎರಡೆರಡು ಧರ್ಮದಲ್ಲಿ ಯಾರು ಹುಟ್ಟೋದಕ್ಕೆ ಸಾಧ್ಯ? ಯಾವುದಾದ್ರು ಒಂದೇ ಧರ್ಮದಲ್ಲಿ ಅಲ್ವಾ? ಸೊ ಹಾಗಾಗಿ ಕನ್ಫ್ಯೂಷನ್ಸ್ ಆಗುತ್ತೆ, ಸಮಸ್ಯೆಗಳಾಗತ್ತೆ. ನಾಳೆ ದಿನ ಇದು ಹೆಮ್ಮರವಾಗಿ ಬೆಳೆದು ಬಿಡುತ್ತೆ. ಈ ಚಿಕ್ಕ ಮೊಳಕೆ ಇದ್ದಾಗಲೇ ಅವನ್ನ ಚಿವುಟು ಹಾಕಿಬಿಡ್ಬೇಕು, ಇಲ್ಲ ಅಂತಂದರೆ ದೊಡ್ಡ ಆಲಮರದಾಗಿ ಬೆಳೆದು ಬಿಡುತ್ತೆ. ಸೊ ಈ ಹಿನ್ನೆಲೆಯಲ್ಲಿ BJPಗರು ಈ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮತ್ತು ಅದಕ್ಕೆ ಆಯೋಗದವ್ರು ಏನು ಹೇಳ್ತಾರೆ, ಆಯೋಗದ ಅಧ್ಯಕ್ಷರು ಏನು ಹೇಳ್ತಾರೆ, ಅದಕ್ಕೆ ಏನು ರಿಪ್ಲೈ ಮಾಡ್ತಾರೆ, ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸಮಸ್ಯೆ ಏನಿಲ್ಲ, ಯಾವುದೋ ಒಂದು ಧರ್ಮ ಅಂದರೆ ಆ ಧರ್ಮಗಳ ಆಯ್ಕೆ ಅವರವರಿಗೆ ಬಿಟ್ಟಿರುವಂಥ ವಿಚಾರ, ವೈಯಕ್ತಿಕವಾದಂಥ ವಿಚಾರ. ನೀವು ಇದೇ ಧರ್ಮ ಪಾಲನೆ ಮಾಡಿ, ಅದೇ ಧರ್ಮ ಪಾಲನೆ ಮಾಡಿ ಅಂತ ಯಾರೂ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಮ್ಮ ಧರ್ಮಕ್ಕೆ ನೀವು ಬರಲೇಬೇಕು ಅಂತ ಹೇಳಲಿಕ್ಕೂ ಸಾಧ್ಯ ಆಗೋದಿಲ್ಲ. ಆದರೆ ಈ ಹಿಂದೂ ಧರ್ಮದ ಜೊತೆಗೆ ಸೇರ್ಕೊಬಿಟ್ಟಿದೆಯಲ್ಲ, ಅದು ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ತಾ ಇರೋದು. ಈ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಈಗ ಎಲ್ರಿಗೂ ದೊಡ್ಡ ಸಮಸ್ಯೆ ಆಗಿರೋದು ಈಗ ಹೊಸ ಜಾತಿಗಳ ಸೇರ್ಪಡೆ ಆಗಿರೋದು, ಹಿಂದೂ ಜಾತಿಗಳ ಜೊತೆಗೆ ಕ್ರಿಶ್ಚಿಯನ್ ಸೇರ್ಪಡೆ ಆಗಿರೋದು. ಇದಕ್ಕೆ ಸಂಬಂಧಪಟ್ಟಂತೆ BJP ಏನು ಪ್ಲ್ಯಾನ್ ಮಾಡ್ಕೊಂಡಿದೆ, ಎಷ್ಟೊತ್ತಿಗೆ ಭೇಟಿ ಆಗ್ತಾರೆ, ಅವ್ರ ಬೇಡಿಕೆಗಳಿಗೇನು ಅಂತ?
ನೀತಿ ಸರ್ಕಾರ ಆರಂಭಿಸಿರುವಂತಹ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸರ್ವೆ ಕಾರ್ಯದಲ್ಲಿ ಜಾತಿಗಳ ನಮೂದಿನ ವಿಚಾರದಲ್ಲಿ ಗೊಂದಲ ಈಗಲೂ ಕೂಡ ಮುಂದುವರಿತಾನೆ ಇದೆ. ಹಿಂದೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮೇಲ್ವರ್ಗದ ಜಾತಿಗಳು ತಮ್ಮ ಆಕ್ಷೇಪವನ್ನು ಸಲ್ಲಿಕೆ ಮಾಡಿದ್ದು, ತಮ್ಮ ಜಾತಿಗಳ ಜೊತೆಯಲ್ಲಿ ಮುಂದಕ್ಕೆ ಕ್ರಿಶ್ಚಿಯನ್ ಅಥವಾ ಮುಸ್ಲಿಂ ಧರ್ಮವನ್ನು ಸೇರ್ಪಡೆ ಮಾಡೋದ್ರಿಂದಾಗಿ ಅದು ಧರ್ಮದ ವಿಚಾರದಲ್ಲಿ ಒಡಕನ್ನು ಉಂಟು ಮಾಡುವ ಪ್ರಕ್ರಿಯೆಯನ್ನು ಮಾಡುತ್ತೆ. ಹಾಗೆ ಹಾಲಿ ಜಾತಿ ವ್ಯವಸ್ಥೆಯ ಮೀಸಲಾತಿ ವಿಚಾರಗಳಿಗೂ ಕೂಡ ಮುಂದೆ ತೊಡಕನ್ನು ಉಂಟು ಮಾಡುತ್ತೆ ಅನ್ನುವಂತ ಆಕ್ಷೇಪವನ್ನು ಎತ್ತಿತ್ತು. ಈಗ ಇದೇ ವಿಷಯವನ್ನ ದಲಿತ ಸಮುದಾಯದವರು ಎತ್ಕೊಂಡಿದ್ದಾರೆ. ಜಾತಿ ನಮೂದಿನ ವಿಚಾರದ ಸಂದರ್ಭದಲ್ಲಿ ಪ್ರತಿ ಬಾರಿಯೂ ಕೂಡ ತಮ್ಮ ಮೂಲ ಜಾತಿಯ ಜೊತೆಗೆ ಕ್ರಿಶ್ಚಿಯನ್ ಅಥವಾ ಮುಸ್ಲಿಂ ಪದವನ್ನು ಸೇರಿಸೋದ್ರಿಂದಾಗಿ ಇಲ್ಲೂ ಕೂಡ ಅದೇ ಸಮಸ್ಯೆ ಎದುರಾಗ್ತಾ ಇದೆ ಅನ್ನುವಂತ ಆಕ್ಷೇಪವನ್ನು ಅವ್ರು ಮಾಡಿದ್ದಾರೆ. ಒಟ್ಟಾರೆ ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಬಿಜೆಪಿಯ ನಾಯಕರುಗಳು ಇವತ್ತು ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರನ್ನ ಭೇಟಿ ಮಾಡಲಿದ್ದಾರೆ. 11 ಗಂಟೆಗೆ ಆಯುಕ್ತರ ಕಚೇರಿಯಲ್ಲಿ, ಅಧ್ಯಕ್ಷರ ಕಚೇರಿಯಲ್ಲಿ ಭೇಟಿಯನ್ನ ಮಾಡಿ ತಮ್ಮ ಅಹವಾಲನ್ನು ಸಲ್ಲಿಸಲಿದ್ದಾರೆ. ಈ ಹಿಂದೆ ತಾವು ಆಕ್ಷೇಪ ಬಂದ ಸಂದರ್ಭದಲ್ಲಿ 38 ಜಾತಿಗಳನ್ನ, ಅಂದ್ರೆ 33 ಜಾತಿಗಳನ್ನ ಹೈಡ್ ಮಾಡಿ ಬರೆಸುವವರಿಗೆ ಮಾತ್ರ ಅದನ್ನ ಅಂದ್ರೆ ಸ್ವಂತ ಉಲ್ಲೇಖಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ, ಐಚ್ಛಿಕವಾಗಿ ತೆಗೆದುಕೊಳ್ಳುವ ಅವಕಾಶವನ್ನ ಮಾಡಿದ್ದೀರಾ. ಈಗ ಇಲ್ಲೂ ಕೂಡ ಅದೇ ರೀತಿ ಗೊಂದಲ ಹುಟ್ಟಿಸುವ ಬದಲು ಅವುಗಳನ್ನು ಕೂಡ ಹೈಡ್ ಮಾಡಿ ಬರೆಸಬೇಕು ಅನ್ನುವಂಥವ್ರಿದ್ರೆ ಬರೆಸಿಕೊಳ್ಳಿ, ಅದು ಅವರ ವೈಯಕ್ತಿಕ ನಿರ್ಧಾರ ಆಗುತ್ತೆ, ಅನ್ಯಥಾ ಗೊಂದಲವನ್ನು ಸೃಷ್ಟಿಸಬೇಡಿ ಅನ್ನುವಂತಹ ಆಗ್ರಹವನ್ನ ಮಾಡೋದಕ್ಕೆ ಯೋಚನೆ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಇವತ್ತು ಅವರು ಮಧುಸೂದನ್ ನಾಯ್ಕ್ ಅವರನ್ನ ಭೇಟಿ ಮಾಡಿ ತಮ್ಮ ಅಹವಾಲನ್ನು ಸಲ್ಲಿಸಲಿದ್ದಾರೆ.
ಓಕೆ, thank you Rakesh ತಮ್ಮ ಡೀಟೇಲ್ಸ್ಗಾಗಿ.